ನಮಸ್ಕಾರ.
ನಮಸ್ಕಾರ.
ಏನು ಗೊತ್ತಾ, ನಂದೊಂದು ವಿಷಯ ಆಯಿತು.
ಹೆಂಗಾಯ್ತು ಅಂತ?
ಮಂಗ ಮರದಿಂದ ಮೇಲೆ ಹಾರ್ತಾ ಇತ್ತು, ಮರದಿಂದ ಕೆಳಗೆ ಇಳಿತಾ ಇತ್ತು. ಏನು ಮಾಡಿದೆ ಗೊತ್ತಾ? ಬಾಲ ಗಟ್ಟಿಯಾಗಿ ಹಿಡ್ಕೊಂಡೆ, ಅದರ ಬಾಯಿ ಓಪನ್ ಮಾಡಿದೆ, ಕಪ್ಪು ಚಾಯ ಕಪ್ಪು ಕಾಫಿ ಒಟ್ಟಿಗೆ ಹಾಕ್ಬಿಟ್ಟೆ. ಒಳ್ಳೆ ಕೆಲಸ ಅಲ್ವಾ?
By birth by birth I an agriculturist.
ಹ್ಞೂ, ಕೃಷಿಕರಿಗೆ ಮಾತ್ರ ಅದ್ರ ಕಷ್ಟ ಗೊತ್ತಿದೆ. ಮಂಗ ಇಡಬೇಕು ಅಂದರೆ ಆ ಥರ ಮಾಡಬೇಕು. ಆಯಿತಾ? ಆಯ್ತಾ?
ಆಯ್ತು.
ಆಮೇಲೆ ಏನು ಮಾಡಿದೆ ಗೊತ್ತಾ? ಹೇಳಿದರೆ ಶಾಕ್ ಆಗಿಬಿಡುತ್ತೆ ಎಲ್ಲರಿಗೂ.
ಏನು ಮಾಡೋಕ್ಕಾಗ್ತದೆ? ಸಕ್ಸಸ್ ಸ್ಟೋರಿ ಬೇಕಲ್ಲ ನಮಗೆ.
ಏನು ಮಾಡಿದೆ ಅಂದರೆ, ಹೋಗ್ಬಿಟ್ಟು ಅದ್ರ ಫ್ಯಾಮಿಲಿ ಹತ್ರ ಅದನ್ನ ಬಿಟ್ಟೆ.
ಸಂತೋಷ.
ಹೆಂಗೆ ನಾವು?
ಬಾಳ ಡೇಂಜರ್ ನೀವು..
Yeah, that is me. ಹೆಂಗೆ ನಾವು?
ಏರೆಗ್ಲಾ ಪಂಡ್ರೆ ಬೊರ್ಚಿ.
ಹಾಂ.